ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಲಕ್ಷ್ಮೀಕಾಂತ್ ಮುತ್ತಣ್ಣ ಚೆಟ್ಟಿ. ಈ ದೃಶ್ಯ ಮಾಧ್ಯಮದ ಮೂಲಕ ನಿಮಗೆ ತಿಳಿಸುವುದೇನಂತಂದ್ರೆ, ಇದೇ ದಿನಾಂಕ ಐದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಗರದ ಪ್ರತಿಷ್ಠಿತ ಬ್ಯಾಂಕ್ ಆದಂತಹ ಇಳಕಲ್ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕ ಮಂಡಳಿಯ ಚುನಾವಣೆ ಇರುವುದು ತಮಗೆಲ್ಲರಿಗೂ ತಿಳಿದ ವಿಷಯ. ಇಷ್ಟು ಕಡಿಮೆ ಅವಧಿಯಲ್ಲಿ ಎಲ್ಲ ಅಭ್ಯರ್ಥಿಗಳು ತಮ್ಮ ಅನುಕ್ರಮ ಸಂಖ್ಯೆ ಮತ್ತು ತಮ್ಮ ಚುನಾವಣೆಯ ಗುರುತನ್ನು ಪ್ರತಿಯೊಬ್ಬ ಮತದಾರರಿಗೂ ತಲುಪಿಸುವುದು ಕಷ್ಟ ಸಾಧ್ಯವಾದ ಮಾತು. ಆದ್ದರಿಂದ ತಾವುಗಳು ನನಗೆ ಮಾಧ್ಯಮವಾಗಬೇಕು, ಸೇತುವೆ ಆಗಬೇಕು. ತಾವುಗಳು ಇನ್ನುಳಿದ ಅಂದರೆ ಪರಿವಾರದವರು, ಅಕ್ಕಪಕ್ಕದವರು, ಬಂಧುಗಳು ಮತ್ತು ತಮ್ಮ ಸಹೋದ್ಯೋಗಿಗಳಿಗೆ, ಸ್ನೇಹಿತರಿಗೆ ನನ್ನ ಬಗ್ಗೆ ತಿಳಿಸಿ ನೀವುಗಳು ಒಂದು ಮತ ನೀಡಿ ಅವರಿಗೂ ಸಹ ನನಗೆ ಮತ ನೀಡಲು ಹೇಳುವರೆಂದು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಸಾಮಾನ್ಯ ಕ್ಷೇತ್ರದಿಂದ ಚೆಟ್ಟಿ ಲಕ್ಷ್ಮೀಕಾಂತ್ ಮುತ್ತಣ್ಣ, ಅನುಕ್ರಮ ಸಂಖ್ಯೆ ಹದಿನಾರು, ಗುರುತು ಕ್ಯಾಲ್ಕುಲೇಟರ್ಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡುವರೆಂದು ಕೇಳಿಕೊಳ್ಳುವೆನು. ಧನ್ಯವಾದಗಳೊಂದಿಗೆ ತಮ್ಮ ಮತಯಾಚನೆಗಾರ ಚೆಟ್ಟಿ ಲಕ್ಷ್ಮೀಕಾಂತ್ ಮುತ್ತಣ್ಣ.